ತಮಟೆ ಚಳುವಳಿ.
ಸ್ವಲ್ಪ ಸ್ವಲ್ಪ
ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ.
ಮಾತಾಡ್ತೀವಿ ಬೆಳಗ್ಗೆ ಎಲ್ಲ ಮಾತಾಡ್ತೇವೆ.
ಸುಪ್ರೀಂ ಕೋರ್ಟ್ ತೀರ್ಪು. ಸ್ವಲ್ಪ ಹಿಂದೆ ಬಿಡ್ರಿ, ಸ್ವಲ್ಪ ಅಗಲ ಆಗಲೇ ನಮ್ ಜನ.
ಸ್ವಲ್ಪ ಆಗಲ್ಲ ಆಗತ್ತೆ ಹೇಳು. ಏ ನೀವೆಲ್ಲ
ಅಣ್ಣ, ಅಗಲ ಮಾಡ್ಸೋಣ, ಹಿಂಗೆ ಹೇಳ್ತೀನಿ. ಸ್ವಲ್ಪ ಭೀಮಣ್ಣ, ಅಗಲ ಮಾಡ್ಸ.
ಕೈ ಬೇಡ.
ಆಯ್ತಾಯ್ತು, ಇಲ್ಲಿ ಬಾ ಮುಂದೆ.
ಚಂದ್ರ ಹಿಂದ್ ಸರಿ ಎಲ್ಲ.
ಹಿಂದೆ ಸರ್, ಹಿಂದೆ.
ನಾವೆಲ್ಲ ಬೆಳಗ್ಗೆ ಎಲ್ಲ ಇರ್ತಾಗೆಲ್ಲ ಮಾತಾಡೋಣ.
ಏ ಒಬ್ರು ಒಬ್ರು ಮಾತಾಡ್ರಿ ದಯವಿಟ್ಟು, ದಯವಿಟ್ಟು ಯಾರು ದಯವಿಟ್ಟು.
ಏ ಸ್ವಲ್ಪ ಸ್ವಲ್ಪ ಕಾಂಗ್ರೆಸ್ ಪಕ್ಷ ಇದು ಪರವಾಗಿದೆ. ಇದನ್ನ ಏ ತಡೆಯಪ್ಪ, ತಡೆಯಲ್ಲ ಒಂದು ನಿಮಿಷ. ವಿಳಂಬಿಲ್ಲ, ಮಣ್ಣು ಮಸಿಲ್ಲ, ಜಲ್ದಿ ಮಾಡ್ತೀವಿ ಆಯ್ತಾ? ಇದನ್ನ ಹುಟ್ಟಾಕಿದ್ದೆ ಮೌಳ ಮೀಸಲಾತಿ ಮಾಡ್ಬೇಕು ಅಂತ ಎಸ್ ಎಂ ಕೃಷ್ಣ ಕಾಂಗ್ರೆಸ್ ಸರ್ಕಾರದಾಗೆ. ನಿಮ್ ತಲೆಗಿರ್ಲಿ, ಬಿಜೆಪಿ ಬರಲ್ಲ ಕಣಯ್ಯ. ಮತ್ತೆ ಇವನ ಆತ ಬಂದ್ರೆ ಅಂತ ಮತ್ತೆ ಅವ್ರು ನಂಬಿದ್ರ. ಹಾ, ಏ ಅಂದಾಗ ಸುಮ್ಕಿರ್ಲಿ, ಗೊತ್ತಾಯ್ತಲ್ಲ?
ಬಿಜೆಪಿ ನಮ್ಮ ಹರಿಹರದಾಗೆಲ್ಲ ನಂಬರೇ ಮಾಡಿರೋದು.
ವಿಳಂಬ ಆಗೋದು ಬೇಡ ಅಂತ ಅಷ್ಟೇ, ಇನ್ನೇನಿಲ್ಲ.
ವಿಳಂಬ ಪ್ರಶ್ನೆನೇ ಇಲ್ಲ ಕಣಯ್ಯ. ಸರ್ಕಾರ ಇದು ಒಂದ್ ನಿಮಿಷ ತಡೆಯ, ಒಂದ್ ನಿಮಿಷ ತಡಿಯ.
ನಾವ್ ಯಾರು?
ನಾನು ಅವಲೇ ಇವ್ರ ತಗ ಬೆಳಗ್ಗೆ ಅರ್ಧ ಗಂಟೆ ಮಾತಾಡಲಿಲ್ಲ.
ಮಾತಾಡಿದ್ರಿ ಸರ್.
ಸ್ನಾನಕ್ಕೆ ಹೋಗಿಂದ ಮುಂಚೆಯಿಂದ ತಪ್ಪಡೆ ಹೊಡೆಯಕ್ಕೆ ಹೋದ್ರೆ ಭಾರತದಲ್ಲಿ ಸಾಲ ಮಾಡ್ಕೊಂಡು ಹೊಡೀರಿ ಅಂತಂದೆ ಆಯ್ತಾ? ಇದೇ ಇದು ಪರವಾಗಿದೆ. ಇದು ಫಾಸ್ಟಾಗಿ ಕೆಲಸ ನಡೀತಾ ಇದೆ. 3 ತಿಂಗಳೊಳಗೆ ರಿಪೋರ್ಟ್ ಕೊಡ್ಬೇಕು ಅಂತ ಹೇಳಿದೀವಿ ಗೊತ್ತಾ? ಯಾಕಂದ್ರೆ ಅಂಕಿ ಅಂಶ ಇದೆ, ಯಾವ ಮಾನದಂಡ ಇಟ್ಕೊಂಡು ಮಾಡ್ಬೇಕು. ಹಿಂದೆ ಅದು ಈಗ ಇಂಪ್ಲಿಮೆಂಟ್ ಮಾಡಕ್ಕೆ ಹೋದರೆ 2011 ಸೆನ್ಸಸ್ ಇದೆ ನಮ್ಮ ಹತ್ರ. ಈಗ ನಾವು ಲೇಟೆಸ್ಟ್ ಮಾಡಿ ಅಂತ ಹೇಳಿದ್ವಿ, ನಮಗಿರೋ ಅವೈಲೇಬಲ್ ರೆಕಾರ್ಡ್ಸ್ ಮೇಲೆ ಈಗ ಮಾಡು ಅಂತ ಹೇಳಿದ್ವಿ. ಸೊ ಇದಾದಮೇಲೆ ಅವರು ಏನು ಹೇಳ್ತಾರೆ, ಬೇರೆ ನಿಮ್ಮ ಸಹೋದರ ಸಮಾಜದವರು ಅವರು ಅದನ್ನೇ ಹೇಳ್ತಾರೆ, ನೀವು ಅದನ್ನೇ ಹೇಳ್ತಿದ್ರಿ. ಇದು ತ್ವರಿತವಾಗಿ ಆಗ್ತದೆ, ಯಾವುದೇ ಕಾರಣಕ್ಕೂ ಡಿಲೇ ಮಾಡಲ್ಲ. 100ಕ್ಕೆ 100 ಇದ್ರ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, DK Shivakumar ಇರ್ಬೋದು, ನಿಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ KH Muniyappa, Anjaneya ಮತ್ತು ತಿಮ್ಮಾಪುರ ಮೂರನ್ನು ಕೂತ್ಕೊಂಡು ಮಾತಾಡಿದ್ದೀವಿ. ಕ್ಯಾಬಿನೆಟಲ್ಲಿ ಲಾಂಗ್ ಬಹಳ ಹೊತ್ತು ಇದು ಚರ್ಚೆ ಆಯಿತು. ಕ್ಯಾಬಿನೆಟಲ್ಲಿ KH Muniyappa ಅವರು ಇದ್ದರು, ಪ್ರಿಯಾಂಕ ಖರ್ಗೆ, ಸಂಬಂಧಪಟ್ಟಂಥ ಇನ್ನು ಬೇರೆ ಸಮಾಜದವರು, ಬೋವಿ ಸಮಾಜದವರು ಇದ್ದರು, ಎಲ್ಲ ಡಿಸ್ಕಸ್ ಆಗಿದೆ. ಎಲ್ಲ ಒಮ್ಮತದಿಂದ ಇದನ್ನು ಜಾರಿ ಕೊಡಬೇಕು ಅನ್ನೋ ತೀರ್ಮಾನ ಸಂಪುಟದಲ್ಲಿ ಆಗಿದೆ. ನೀವು ಪೇಪರಲ್ಲಿ ಓದಿದಿರಿ. ಇದಕ್ಕೆ ರೆಕಾರ್ಡ್ಸ್ ತೊಗೊಂಡು ಜಲ್ದಿ ಮಾಡಬೇಕು ಅಂತ. ಅವಸರ ಬೇಡ, ಸರ್ಕಾರ ನಿಮ್ಮ ಪರವಾಗಿ 100ಕ್ಕೆ 100ರಷ್ಟು ಮಾದಿಗರ ಪರ ಇದೆ. ಇದ್ರ ಎರಡನೇ ಮಾತಿಲ್ಲ. ಮಕ ಮಕ ನೋಡ್ಬೇಡ್ರಿ. ಜೈ ಹಿಂದ್, ಜೈ ಕರ್ನಾಟಕ.
ಮಕ ನೋಡಿದಲ್ಲ, ಈಗ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಇನ್ನೂ ಒಂದು ಗಂಟೆ ಮಾತಾ ನೋಡ್ಬೇಡ ಅಂತ
ಜೆರಾಕ್ಸ್ ತಪ್ಪಿ.
ಹಾಂ, ಆಯ್ತು, ಇಲ್ಲಿ ತಮ್ಮ ಈಗ ಇಲ್ಲಿಗೆ.
ಕಾಂತರಾಜ್ ಅವ್ರಿಗೆ, ಮಾಜಿ ತಂಡವ್ರ ಜಿಲ್ಲಾಧ್ಯಕ್ಷ ತಿಪ್ಪೇಸ್ವಾಮಿ ಅವ್ರಿಗೆ, ನನ್ನ ಮಾವರ್ಗೆ ನೀರು ಕೊಡಿಸಿದ್ದ ನನ್ನ ಮಾವರ್ಗೆ.
ಏ ಬಡೀರಪ್ಪ.
ಹಂಗೆ ಹೋಗಿ ಚೆನ್ನಾಗಿತ್ತು ಅಲ್ಲಿಗಂತ ನಾವು ಇದೇ ಇದೇ ಇದರಲ್ಲಿ.
ಅಲ್ಲ, ಈಗ ಅಲ್ಲಲ್ಲ.
ಹೋಗ್ಬಿಡಮ್ಮ, ಚೆನ್ನಾಗಿತ್ತು.
ಏ, ಯಾರು ಹೋಗ್ಬೇಡ್ರಿ ಬರ್ರಿ ಇಲ್ಲಿ. ಏ ಮಂಜು ಜಾಲಿ, ನೀವೇನು?
ಸೀಮೆ ಜಾಲಿ.
ಸೀಮೆ ಜಾಲಿ.
ಮತ್ತೆ MLA ಸುಮಾರು ಯಾರ ಮಾಡಿರೋದಕ್ಕೆ ನಮಗೆಲ್ಲ.
ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ ಜಾರಿಯಾಗಲಿ, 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 ಜಾರಿಯಾಗಲಿ.
ಮಾದಿಗ ಒಳ ಮೀಸಲಾತಿ ಹೋರಾಟಕ್ಕೆ.
ಮಾದಿಗರ ಮೀಸಲಾತಿ ಹೋರಾಟಕ್ಕೆ, ಮಾದಿಗರ ಮೀಸಲಾತಿ.